ನಿಯಮಿತದವರು ಇವತ್ತು ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಿಂದ ಒಂದೊಂದು ಶಾಲೆಗಳನ್ನು ಆಯ್ಕೆ ಆಯ್ಕೆ ಮಾಡಿ ಆ ಶಾಲಾ ಮಕ್ಕಳಿಗೆ ಈ ಇಂಧನಗಳನ್ನ ಯಾವ ರೀತಿ ಉಳಿಸ್ಬೇಕು ಮತ್ತು ಮರುಬಳಕೆ ಯಾವ ರೀತಿ ಆಗಬೇಕು, ನೈಸರ್ಗಿಕ ಇಂಧನಗಳನ್ನು ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ ಮತ್ತು ಗ್ರಾಮದಲ್ಲಿ ಒಂದು ರ್ಯಾಲಿ ಮತ್ತು ಮಕ್ಕಳಿಗೆ ಒಂದು ವಿಶೇಷವಾಗಿ ಅನುಭವ ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತಕ್ಕಂಥ ಒಂದು ಆದೇಶದ ಪ್ರಯುಕ್ತ ಇವತ್ತು ಆ, ನಿನ್ನೆ ನಾವು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿ ಇವತ್ತು ನಮ್ಮ ಶಿಕ್ಷಕರೆಲ್ಲ ಆ, ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಪ್ರಥಮ ಬಹುಮಾನ ಒಂದು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಐದುನೂರು ರೂಪಾಯಿ, ಆ, ತೃತೀಯ ಬಹುಮಾನ ಮುನ್ನೂರು ರೂಪಾಯಿ ನಗದು ಬಹುಮಾನವನ್ನು ಕೊಡಬೇಕು ಅಂತೇಳಿ ಅವರನ್ನು ಈಗಾಗಲೇ ಆಯ್ಕೆಯನ್ನು ಮಾಡಿ ಆ, ಕೊಟ್ಟಿದ್ದಾರೆ. ಮತ್ತು ಬೆಳಿಗ್ಗೆ ಅವಧಿಯಲ್ಲಿ ಇವತ್ತು ಗ್ರಾಮದಲ್ಲಿ ಇವತ್ತು ಆ, ರ್ಯಾಲಿ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಇವತ್ತು ಆ, ಗ್ರಾಮಸ್ಥರಿಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಸಹಿತ ಇವತ್ತು.